ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಸೇರಿಕೊಂಡು ಅಪ್ಪನ ಎಲೆಕ್ಷನ್ಗೆ ತೊಂದರೆ ಮಾಡೋಕ್ಕೆ ಮುಂದಾದ ಈಶ್ವರಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡೋಕ್ಕೆ ನೋಡಿದ್ರೆ ಈ ಕಡೆ ಕೊನೆಗೂ ಇಲ್ಲಿ ಅಪ್ಪನಿಗೋಸ್ಕರ ಪ್ರಾಣವನ್ನೇ ಅಪಾಯಕ್ಕೆ ಸಿಕ್ಕಾಕಿಸಿಕೊಂಡಿದ್ದಾರೆ ಭದ್ರ. ಹಾಗಾದರೆ ಕೊನೆಗೂ ಏನಾಗೋಯ್ತು ಇಲ್ಲಿ ಭದ್ರಾಗ? ಭದ್ರನ ಕಾಲಿಗೆ ಹಾವು ಕಚ್ಚೆ ಬಿಡ್ತಾ ಈ ಕಡೆ ಭದ್ರನ ಪರಿಸ್ಥಿತಿ ಚಿಂತಾಜನಕವಾಯ್ತಾ. ಅಪ್ಪನಿಗೋಸ್ಕರ ಪ್ರಾಣವನ್ನೇ ಪಣಕ್ಕಿಟ್ಟ ಭದ್ರ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಸುಭಾಷ್ನ ಆಟಕ್ಕೆ ಲಗಾಮು ಹಾಕಿದ್ದಾಳೆ. ಸುಭಾಷ್ನ ನಿಜ ಮುಖ, ಕರಾಳ ಮುಖ ಏನು ಅನ್ನುವುದನ್ನು ಇಲ್ಲಿ ಶಿವರಾಮೇಗೌಡರು ಮುಂದೆ, ಮನೆಯವ್ರ ಮುಂದೆ ಬಟಾ ಬಯಲು ಮಾಡ್ತಾಳೆ. ಇದರಿಂದಾಗಿ ರೊಚ್ಚಿಗೆದ್ದಂಥ ಶಿವರಾಮೇಗೌಡರು ಸುಭಾಷ್ನನ್ನ ಎಳ್ಕೊಂಡು ಬಂದದ್ದ ಚಾವಟಿ ಏಟನ್ನು ಬೀಳಿಸೋದ್ರ ಮುಖಾಂತರ ಇನ್ನು ಮುಂದೆ ಇವನಿಗೆ ಈ ಮನೇಲಿ ಇರುವುದಕ್ಕೆ ಯೋಗ್ಯತೆ ಇಲ್ಲ, ಕಷ್ಟ ನೋಡಿದ್ರೆ ಗೊತ್ತಾಗ್ತಿತ್ತು, ಎಲ್ಲವೂ ಕೂಡ ಕೇಳೋಕ್ಕೂ ಮುಂದೆ ಸಿಕ್ತಲ್ವ, ಅದಕ್ಕೋಸ್ಕರ ಇಂಥ ಒಂದು ದುರ್ಬುದ್ಧಿಯನ್ನು ಕಲ್ತಿದ್ದಾನೆ. ಖಂಡಿತವಾಗ್ಲೂ ಇವನು ಪಾಠ ಕಲಿಬೇಕಾಗತ್ತೆ, ಇನ್ನು ಮುಂದೆ ಇವನು ಇವನ ಕುಟುಂಬವನ್ನು ಇವನೇ ಕಷ್ಟಪಟ್ಟು ದುಡಿದು ನೋಡ್ಕೋಬೇಕು ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾರೆ. ಈಶ್ವರಿಯವರು ಕೈ ಕಾಲು ಇಟ್ಕೊಂಡು ಬೇಡ್ಕೊಂಡ್ರು, ಸುಭಾಷ ಕಾಲು ಇಟ್ಕೊಂಡ್ರು ಕೂಡ ಶಿವರಾಮೇಗೌಡರು ತಮ್ಮ ನಿರ್ಧಾರವನ್ನು ಬದಲಾಯಿಸೋದಿಲ್ಲ, ಮನೆಯಿಂದ ಹೊರಡ್ತಾ ಇರ್ಬೋದು ಅಂತ ಹೇಳ್ತಾರೆ. ಚಂಪಾ ಹತ್ರ ಹೋಗಿದ್ದೆ ಸಪ್ರೇಟಾಗಿ, ನೋಡಮ್ಮ ನಾನು ಯಾವತ್ತೂ ನಿನ್ನ ಪರವಾಗಿರ್ತೀನಿ, ನಿನ್ನ ಬದುಕು ಸರಿ ಹೋಗಬೇಕು ಅಂತಲೇ ಇಂಥ ತೀರ್ಮಾನ ತೊಗೊಂಡಿರೋದು. ಮನೆಯಿಂದ ಹೋದ್ರಾರು ಅವನಿಗೆ ಬುದ್ಧಿ ಬರುತ್ತೆ, ನಿನ್ನ ಬದುಕು ಸರಿ ಹೋಗುತ್ತೆ, ನೀನು ಅವನ ಒಂದು ಲಗಾಮನ್ನು ಹಿಡ್ಕೋಬೇಕಾಗತ್ತೆ, ಹಾದಿ ತಪ್ಪದಿರೋ ಹಾಗೆ ನೋಡ್ಕೋ, ಜೊತೆಗೆ ನಾವು ಯಾವತ್ತೂ ನಿನ್ನ ಜೊತೆಗಿರ್ತೀವಿ, ಈ ಮಾವ ಇದ್ದಾನೆ ಅನ್ನೋದನ್ನು ಮರಿಬೇಡ ಅನ್ನೋ ಒಂದು ವಿಶ್ವಾಸ ಧೈರ್ಯವನ್ನು ಕೂಡ ಶಿವರಾಮೇಗೌಡರು ಚಂಪಾಗೆ ತುಂಬ್ತಾರೆ. ತದನಂತರ ಇಲ್ಲಿ ಚಂಪಾ ಮತ್ತು ಸುಭಾಷ್ ಇಬ್ಬರು ಕೂಡ ಮನೆ ಬಿಟ್ಟು ಹೋಗುತ್ತಾಗಿದೆ. ಇದರಿಂದಾಗಿ ಈಶ್ವರಿ ಮತ್ತು ಚಿತ್ರ ಇಬ್ಬರು ಕೂಡ ತುಂಬಾ ನೊಂದ್ಕೋತಾರೆ. ಈ ಕಡೆ ಸುಭಾಷ್ ಮನೆ ಬಿಟ್ಟು ಬರ್ತಿದ್ದಾಗೆ ಮಗದೊಮ್ಮೆ ನಾಟಕ ಮಾಡೋಕ್ಕೆ ಶುರು ಮಾಡ್ಕೋತಾರೆ ಚಂಪಾ ವಿರುದ್ಧ. ಬಟ್ ಚಂಪಾ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಆಟಕ್ಕೆಲ್ಲ ಬಗ್ಗೋದಿಲ್ಲ, ನಿಮ್ಮ ನಾಟಕ ಇನ್ನು ನನ್ನ ಮುಂದೆ ನಡೆಯೋದಿಲ್ಲ ಅಂತ ಹೇಳಿ ಫೋನ್ ಇಟ್ಟು ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ಆ ಒಂದು ಫೋನನ್ನು ತಗೊಂಡು ತನ್ನ ಸ್ನೇಹಿತನಿಗೆ ಕಾಲ್ ಮಾಡ್ತಾರೆ ಸುಭಾಷ್. ಸ್ನೇಹಿತನಿಗೆ ಕಾಲ್ ಮಾಡಿದೆ, ನಿನ್ನಿಂದ ನನಗೆ ಒಂದು ಹೆಲ್ಪ್ ಆಗಬೇಕಿತ್ತು ಅಂತ ಕೇಳಿದಾಗ, ಅಯ್ಯೋ ಸ್ನೇಹಿತನಾಗಿ ನಾನು ನಿನಗೆ ಹೆಲ್ಪ್ ಮಾಡಲ್ವಾ ಸುಭಾಷ, ಏನು ಹೇಳು ಅಂತ ಹೇಳ್ತಾರೆ. ಏನಿಲ್ಲ, ನಿನಗೂ ಕೂಡ ಗೊತ್ತಿದೆ ನನಗೆ ಈ ಚಂಪನ ಮದುವೆ ಆಗಿದೆ ಇಷ್ಟ ಇಲ್ಲ, ಇವಳಿಂದ ನನಗೆ ಬಿಡುಗಡೆ ಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರ ನೀನು ಅವಳಿಗೆ ಪ್ರೀತಿ ಮಾಡೋ ಹುಡುಗನ ಥರ ಮೆಸೇಜ್ ಮಾಡಬೇಕು, ಇದೇ ಅವಳ ನಂಬರು, ನಾನು ಯಾವಾಗ ಯಾವಾಗ ಹೇಳ್ತೀನೋ ಆವಾಗೆಲ್ಲ ನೀನು ಮೆಸೇಜ್ ಮಾಡು, ಆ ಮೆಸೇಜಸ್ನೆಲ್ಲ ಸೇವ್ ಮಾಡಿ ಇಟ್ಕೋ, ನನಗೆ ಯಾವಾಗ ಬೇಕು ಆಗ ಕೇಳ್ತೀನಿ, ಹೇಗಿರಬೇಕು ಅಂದರೆ ನಾಲ್ಕು ಜನ ನೋಡಿದ್ರೆ ನಿನಗೂ ಅವಳಿಗೂ ಕೂಡ ಸಂಬಂಧ ಇರಬೇಕು ಅಂತ ಅನ್ಕೋಬೇಕು, ಆ ರೀತಿ ನೀನು ಮೆಸೇಜ್ ಮಾಡಬೇಕು, ಈಗ ಮೆಸೇಜ್ ಮಾಡು ಅಂತ ಸುಭಾಷ್ ಕೇಳ್ಕೊಂಡಾಗ ಸರಿ ಆಯಿತು ಅಂತ ಹೇಳಿ ಮೆಸೇಜ್ ಮಾಡ್ತಾರೆ. ಕೊನೆಗೂ ಇಲ್ಲಿ ಸುಭಾಷ್ ತನ್ನ ಹೆಂಡತಿಯ ಒಂದು ನಡತೆನೇ ಸರಿ ಇಲ್ಲ ಅನ್ನೋ ರೀತಿ ಬಿಂಬಿಸೋಕೆ ರೆಡಿ ಆಗ್ತಿದ್ದಾರೆ. ಈ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಈಶ್ವರಿ ಮತ್ತು ಚಿತ್ರ ಇಬ್ಬರು ಕೂಡ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದಾರೆ. ಪಾಪ ನನ್ನ ತಮ್ಮ ರಾಜನ್ ಥರ ಬೆಳೆದವನು ಇವತ್ತು ಮನೆಯಿಂದ ಆಚೆ ಹೋಗಿದ್ದಾನಲ್ವ ಅಂತ ಹೇಳಿದಾಗ ಇನ್ನೇನು ಮಾಡೋದು, ಕರ್ಮಕಾಂಡ ಅವನೇ ಇದೆಲ್ಲವನ್ನ ಕೂಡ ಮಾಡಿಕೊಂಡಿದ್ದು ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ಅದೇ ಟೈಮ್ಗೆ ಪೊರ್ಕೆ ಇಟ್ಕೊಂಡು ವಿದ್ಯಾ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಇದನ್ನೆಲ್ಲ ಅವರೇ ಮಾಡ್ಕೊಂಡಿದ್ದಲ್ಲ, ಇದನ್ನೆಲ್ಲ ನಾನೇ ಮಾಡಿದ್ದು ಅತ್ತೆ ಅಂತ ಹೇಳಿ ವಿದ್ಯಾ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಈಶ್ವರಿ ಕೇಳ್ತಾರೆ. ಹೌದು ಚಿಕ್ಕತ್ತೆ, ಇದನ್ನೆಲ್ಲ ಮಾಡಿದ್ದು ನಾನೇನೆ, ಅವ್ರಿಗೇನು ಅನ್ನೋದನ್ನು ಮನೆಯವ್ರಿಗೆಲ್ಲರೂ ಮುಂದೆ ತೋರಿಸ್ಬೇಕಿತ್ತು. ಇಲ್ಲಿ ಚಂಪಾಗೆ ಅನ್ಯಾಯ ಆಗ್ತಿತ್ತು, ಅದನ್ನು ನೋಡಿಕೊಂಡು ನನ್ನಿಂದ ಸುಮ್ಮನಿರೋಕ್ಕಾಗಲಿಲ್ಲ. ಜೊತೆಗೆ ನಮ್ಮ ಮಾವ ಮತ್ತು ನನ್ನ ಗಂಡ ಇಬ್ಬರು ಕೂಡ ಒಂದಾಗಬೇಕು ಅಂದರೆ ಸುಭಾಷ್ ಎಂಥವನು ಅನ್ನೋದು ಕೂಡ ಗೊತ್ತಾಗಬೇಕಿತ್ತಲ್ವ. ಅದೇ ಕಾರಣಕ್ಕೆ ನಂದಿನಿಯವ್ರ ಜೊತೆ ನಾನೇ ಸೇರಿಕೊಂಡು ಅವ್ರಿಗೆ ಈ ರೀತಿ ಮಾಡಬೇಕು ಅಂತ ತಿಳಿಸಿ ಸುಭಾಷ್ ಲಾಡ್ಜಿಗೆ ಬರೋ ಹಾಗೆ ಮಾಡಿ ಮನೆಯವ್ರನ್ನ ಕೂಡ ಅಲ್ಲಿಗೆ ಹೋಗುವ ಹಾಗೆ ಮಾಡಿ ಅವನ ನಿಜ ಮುಖ ಏನು ಅನ್ನೋದನ್ನು ಮನೆಯವ್ರಿಗೆಲ್ರಿಗೂ ಕೂಡ ತೋರಿಸಿದ್ದು ಅಂತ ಹೇಳಿ ವಿದ್ಯಾ ಹೇಳಿದಾಗ ತಪ್ಪು ಮಾಡಿಬಿಟ್ಟೆ ನೀನು, ನನಗೇನು ಅನ್ನೋದು ನಿನಗೆ ಇನ್ನೂ ಕೂಡ ಗೊತ್ತಿಲ್ಲ, ನನ್ನ ಇನ್ನೊಂದು ಮುಖ ಏನು ಅನ್ನೋದು ಗೊತ್ತಾದರೆ ನಿಜಕ್ಕೂ ಅದನ್ನು ಸಹಿಸೋ ಶಕ್ತಿ ನಿನಗಿಲ್ಲ ಅಂತ ಈಶ್ವರಿ ಹೇಳ್ತಿದ್ದಾರೆ. ಏನು ಮಾತಾಡಿದ್ರೆ ಚಿಕ್ಕತ್ತ, ಮುಖವಾಡನ ತಪ್ಪು ದಾರಿಲಿ ನೀವು ಕೂಡ ಹೋಗ್ತಿದ್ರ, ಅಡ್ಡ ದಾರಿಲಿ ಹೋಗೋನ ಎಚ್ಚರಿಸ್ಬೇಕು ಅಂತ ಇದ್ದ ಕೆಲಸ ಮಾಡಿದ್ದೀನಿ, ನೀವು ಕೂಡ ಎಚ್ಚೆತ್ಕೊಳ್ಳಿ, ನಿಮ್ಮ ಮಗನಿಗೂ ಕೂಡ ಎಚ್ಚೆತ್ತ ಹೇಳೋ ಹಾಗೆ ಮಾಡಿ, ಜೊತೆಗೆ ಇಬ್ಬರು ಕೂಡ ಬುದ್ಧಿ ಕಲೀರಿ. ಅದನ್ನು ಬಿಟ್ಟು ಮುಖವಾಡ ಅದು ಇದು ಅಂದರೆ ಎಲ್ಲರ ಮುಖವಾಡವನ್ನು ನಾನು ಕಳಿಸ್ಲೇಬೇಕಾಗತ್ತಾ ಅಂತ ಹೇಳಿ ವಿದ್ಯಾ ಹೇಳ್ತಾಳೆ. ಜೊತೆಗೆ ಏನು ಹೇಳಿದರೆ ನಮ್ಮ ಮಾವಯ್ಯ ಮತ್ತು ನನ್ನ ಗಂಡ ಯಾವುದೇ ಕಾರಣಕ್ಕೂ ಒಂದಾಗೋದಿಲ್ಲ, ಸುಭಾಷ್ನನ್ನ ವಾರಸ್ದಾರನ ನನಗಾಗಿ ಮಾಡ್ತೀನಿ ಅಂತ ಅಲ್ವಾ, ಈಗೇನಾಯಿತು, ಯಾವುದೇ ಕಾರಣಕ್ಕೂ ಅಪ್ಪ ಮಗನ ನಿಮ್ಮಿಂದ ದೂರ ಮಾಡೋಕ್ಕಾಗೋದಿಲ್ಲ ಅಂತ ವಿದ್ಯಾ ಹೇಳಿದಾಗ ಇವತ್ತೇ ಈ ರೀತಿ ಆಗಿರ್ಬೋದು ಕಣೆ, ಆದರೆ ಒಂದಲ್ಲ ಒಂದಿನ ನನ್ನ ಮಗ ಭಾವನ ವಿಶ್ವಾಸವನ್ನು ತಗೊಂಡು ಈ ಮನೆ ವಾರಸ್ದಾರ ಹಾಗೆ ಆಗ್ತಾನೆ ಅಂದಾಗ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ವಿದ್ಯಾ ಖಡಕ್ ಎಚ್ಚರಿಕೆಯನ್ನು ಕೊಡ್ತಾಳೆ. ಎತ್ತ ಕಡೆ ಏ ಅಂತ ಹೇಳಿ ವಿದ್ಯಾ ಮೇಲೆ ಕೂಗ್ತಿದ್ದಾಗ ಈಶ್ವರಿಗೆ ತಿರುಗಿ ಬಿದ್ದಂಥ ವಿದ್ಯಾ ಏ ಅಂತ ಹೇಳೋದ್ರ ಮುಖಾಂತರ ಈಶ್ವರಿಗೆ ನಿಜಕ್ಕೂ ಕೂಡ ತತ್ತರಿಸಿ ಹೋಗುವ ಹಾಗೆ ಮಾಡ್ತಿದ್ದಾಳೆ. ಇದರಿಂದಾಗಿ ನಿಜಕ್ಕೂ ಈಶ್ವರಿ ಶಾಕ್ ಆಗ್ತಾರೆ. ಚಿತ್ರ ಅಂತೂ ಏನವ ನಿನ್ ವಿರುದ್ಧನೇ ಹೆಂಗೆ ಮಾತಾಡ್ತಿದ್ದಾಳೆ ನೋಡು ಅಂತ ಹೇಳ್ತಿದ್ರೆ ಈ ಕಡೆ ವಿದ್ಯಾ ನನ್ನ ಜೊತೆ ಯಾರು ಹೇಗೆ ಬಿಹೇವ್ ಮಾಡ್ತಾರೋ ನಾನು ಇನ್ನು ಮುಂದೆ ಹಾಗೆ ಬಿಹೇವ್ ಮಾಡೋದು, ಇನ್ನು ಮುಂದೆ ನಿಮ್ಮ ಆಟ ಏನೂ ಕೂಡ ನಡೆಯೋದಿಲ್ಲ, ನಿಮ್ಮ ಆಟಕ್ಕೆ ಲಗಾಮು ಹಾಕೋದಕ್ಕೆ ವಿದ್ಯಾ ರೆಡಿಯಾಗೇ ಇರ್ತಾಳೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ಇವಳು ಮಾಡಿರೋ ಕೆಲಸಕ್ಕೆ ಪಾಠ ಕಲಿಸ್ದೆ ನಾನು ಬಿಡುವುದಿಲ್ಲ, ನನ್ನನ್ನೇ ಕೆಣಕದ್ಲಲ್ವ, ಇವಳು ಇನ್ನು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈಶ್ವರಿ ಅಂದ್ಕೊಂಡಿದ್ದ. ಇಲ್ಲಿ ಶಿವರಾಮೇಗೌಡರ ವಿರುದ್ಧ ನಿಂತಿರ್ತಕ್ಕಂಥ MLAಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ನೀವಿವತ್ತು MLAಗೆ ಕ್ಯಾಂಡಿಡೇಟ್ ಆಗಿ ನಿಂತಿದ್ರ ಅಂದರೆ ಅದಕ್ಕೆ ನಾನೇ ಕಾರಣ. ಬಟ್ ಶಿವರಾಮೇಗೌಡರನ್ನ ಸೋಲ್ಸೋದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ, ನೀವೆಲ್ಲ ಹುಲಿ, ಶಿವರಾಮೇಗೌಡ ಹುಲಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ನಾವು ಇಲ್ಲಿ ಶಿವರಾಮೇಗೌಡ ಹುಲಿ ಅಂತ ಹೇಳ್ತಿದ್ಯಾ ಅಂತ ಹೇಳಿದಾಗ ನಿಜಕ್ಕೂ ಅದೇ ತಾನೇ ಸತ್ಯ. ನಿಮ್ಮ ಒಂದು ಗೆಲ್ಲಬೇಕು ಅನ್ನೋ ಉತ್ಸಾಹದ ಜೊತೆ ನನ್ನ ತಲೆ ಸೇರಿದ್ರೆ ಖಂಡಿತವಾಗ್ಲೂ ಶಿವರಾಮೇಗೌಡರನ್ನ ಸೋಲಿಸ್ಬೋದು ಅಂತ ಈಶ್ವರಿ ಹೇಳಿದಾಗ, ನಿಮ್ಮಿಬ್ಬರ ನಡುವೆ ಏನಿದೆಯೋ ಗೊತ್ತಿಲ್ಲ, ಆದರೆ ನಮ್ಮಿಬ್ರಿಗೂ ಕೂಡ ಬೇಕಾಗಿರೋದು ಶಿವರಾಮೇಗೌಡ ಸೋಲೋದು. ಅದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ಏನು ಮಾಡಬೇಕು ಅಂತ ಆನಂತರ ತಿಳಿಸ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಶತ್ರುವಿನ ಶತ್ರು ನನಗೆ ನಿಜವಾದ ಅಸ್ತ್ರ, ಇದೇ ನನಗೆ ಶಿವರಾಮೇಗೌಡರನ್ನ ಸೋಲ್ಸೋಕೆ ಬ್ರಹ್ಮಾಸ್ತ್ರ ಅಂತ ಹೇಳಿ ಈಶ್ವರಿ ಅನ್ಕೋತಾರೆ. ಅತ್ತ ಕಡೆ ಶಿವರಾಮೇಗೌಡರು ಏನಪ್ಪ ಇದು, ಸುಭಾಷ್ ಇಂಥ ಕೆಲಸ ಮಾಡಿಬಿಟ್ಟ, ಮನೆ ಮರ್ಯಾದೆ ಹಾಳಾಗೋಯ್ತು ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ಬೇಕಿದ್ರೆ ಗೋವಿಂದೇಗೌಡರು, ಅಣ್ಣ ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ನೀನು ಈ ರೀತಿ ಇದ್ದರೆ ನಾವು ಏನು ಮಾಡಬೇಕು ಅಂತ ಅನ್ಕೋತಿರ್ತಾರೆ. ನಮ್ಮದವರೆಲ್ಲರೂ ಕೂಡ ಮೋಸನೇ ಮಾಡಿಬಿಟ್ರಲ್ಲ ಅಂತ ಶಿವರಾಮೇಗೌಡರು ಹೇಳಿದಾಗ ಭದ್ರ ಬಂದಿದ್ದೆ, ಅಪ್ಪ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ದಯವಿಟ್ಟು ಇನ್ನು ಮುಂದೆ ಆ ತಪ್ಪನ್ನು ಮಾಡೋದಿಲ್ಲ, ನಿಂದು ನಿನ್ನ ವಿಶ್ವಾಸವನ್ನು ಕಳ್ಕೊಳ್ಳೋದಿಲ್ಲ, ನೀನು ಇಲ್ಲದೆ ನನ್ನ ಜೀವನೇ ಹೋದಾಗ ಆಗ್ಬಿಟ್ಟಿದೆ ಅಂದಾಗ ಕಣ್ಮುಂದೆ ನಿಂತ್ಕೋಬೇಡ, ಇಲ್ಲ ನಾನೇ ಮನೆ ಬಿಟ್ಟು ಹೋಗಬೇಕಾಗತ್ತೆ ಅಂತ ಹೇಳಿ ಶಿವರಾಮೇಗೌಡರು ಮಗ ಭದ್ರನ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ. ಭದ್ರ ಕೂಡ ಸರಿ ಆಯಿತು ಅಂತ ನೊಂದ್ಕೊಂಡೇ ಹೋಗ್ಬಿಡ್ತಾರೆ. ಈ ಕಡೆ ಅಜ್ಜಿ ಅಪ್ಪ ಮಗನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಮಗನ, ಅವನು ಏನೋ ತಪ್ಪು ಮಾಡಿಬಿಡ್ತಾನೆ, ದಯವಿಟ್ಟು ಒಮ್ಮೆ ಕ್ಷಮಿಸ್ಬಿಡು. ಅವನು ಇಷ್ಟು ದಿನ ಆಡಿದ ಪ್ರತಿ ಉಸಿರಿನ ಉಸಿರಾಗೂ ಕೂಡ ಕ್ಷಮೆಯನ್ನು ಕೇಳಿದಾನೆ, ಕ್ಷಮಿಸ್ಬಿಡು ಮಗನೇ, ನೀವಿಬ್ಬರು ಸಂಕಟ ಪಡ್ತಿದ್ದಾರೆ, ಅದನ್ನು ನನ್ನಿಂದ ನೋಡೋಕ್ಕಾಗಲ್ಲ ಅಂತ ಅಜ್ಜಿ ಹೇಳಿದಾಗ, ಅವ ನಿನ್ಗೇನು ಗೊತ್ತು ನನ್ನ ಮನಸ್ಸಲ್ಲಿ ಎಂಥ ಕೋಲಾಹಲ ಎಬ್ಬಿದೆ, ನಮ್ದವ್ರು ಎಲ್ಲರೂ ಕೂಡ ನನಗೆ ಮೋಸನೇ ಮಾಡಿಬಿಟ್ರಲ್ಲ ಅಂತ ಶಿವರಾಮೇಗೌಡರು ಸಂಕಟ ಪಡ್ತಾರೆ. ಇದನ್ನು ವಿದ್ಯಾ ಕೂಡ ಗಮನಿಸ್ತಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರು ಎಲೆಕ್ಷನ್ಗೆ ಹೋಗಬೇಕಾಗಿದೆ, because ಮನೆಯವರೆಲ್ಲ ಓಟು ಕೂಡ ಊರಲ್ಲಿದೆ. ಹಾಗಾಗಿ ಇಲ್ಲಿ ಈಶ್ವರಿಯನ್ನು ರೆಡಿ ಆಗುವಂತ ಗೋವಿಂದೇಗೌಡರು ಕೂಡ ಹೇಳ್ತಾರೆ, ಮಗನ ಕೂಡ ಕರೆಸ್ತೀನಿ, ಓಟ್ ಇಂಪಾರ್ಟೆಂಟ್ ಆಗತ್ತಲ್ವ ಅಂತ ಈಶ್ವರಿಯವರು ಹೇಳಿದಾಗ ಸರಿ ಓಟ್ ಹಾಕ್ಲಿಕ್ಕೆ ಅಂತ ಕರೆಸು, ಚಂಪನು ಕೂಡ ಕರೆಸ್ಬಿಡು, ಇಲ್ಲೇ ಇರಲಿ ಅಂತ ಹೇಳಿ ಸುಭಾಷ್ ಮತ್ತು ಚಂಪನ ಕರೆಸು ಅಂತ ಗೋವಿಂದೇಗೌಡರು ಹೇಳ್ತಾರೆ. ನಂತರ ಇಲ್ಲಿ ಈಶ್ವರಿಯವರು ಮಗನಿಗೆ ಕಾಲ್ ಮಾಡಿದೆ, ಓಟ್ ಹಾಕಬೇಕು, ಮೊದಲು ಇಲ್ಲಿಗೆ ಬಂದ್ಬಿಡು ನಿನ್ನ ಹೆಂಡತಿ ಕರ್ಕೊಂಡು ಅಂತ ಹೇಳ್ತಾರೆ. ತದನಂತರ ಮನೆಯವ್ರು ಎಲ್ಲರೂ ಕೂಡ ಎಲೆಕ್ಷನ್ಗೆ ಅಂತ ಹೋಗಬೇಕಾಗಿದೆ. ಇದರ ನಡುವೆ ಆ ಒಂದು ಅಪೋಸಿಟ್ MLA ಕಾಲ್ ಮಾಡ್ತಾರೆ, ನೋಡಿ ಅಲ್ಲಿ ಒಂದು ಅಷ್ಟು ದುಡ್ಡನ್ನು ಕೊಡ್ತೀನಿ, ಅದನ್ನು ಆ ಒಂದು ಕಾರಲ್ಲಿ ಏರಿಸ್ಬಿಡಿ, ನಂತರ ನಾನು ಎಲೆಕ್ಷನ್ ಆಫೀಸರ್ಗೆ ಕಾಲ್ ಮಾಡ್ತೀನಿ, ಅವನ ಒಂದು ಅಪ್ಲೈ ಮಾಡಿರ್ತಕ್ಕಂಥ ಆ ಒಂದು ನಾಮಿನೇಷನ್ ಕೂಡ ಹೋಗುತ್ತೆ, ಎಲೆಕ್ಷನಲ್ಲೂ ಸೋಲನ್ನ ಅನುಭವಿಸ್ಬೇಕಾಗತ್ತೆ ಅಂತ MLA ಹೇಳಿದಾಗ ಖಂಡಿತ ಅಂತ ಈಶ್ವರಿಯವರು ಕೂಡ ಹೇಳ್ತಾರೆ. ತದನಂತರ ಶಿವರಾಮೇಗೌಡರು ಹೋಗ್ತಿರ್ತಕ್ಕಂಥ ಕಾರಲ್ಲಿ ಗೊತ್ತಿಲ್ಲದೆ ಇರುವ ಹಾಗೆ ಆ ಒಂದು ದುಡ್ಡಿನ ಬ್ಯಾಗನ್ನು ಇಡ್ತಾರೆ. ಈ ಒಂದು ವಿಷಯ ವಿದ್ಯಾಗೆ ಗೊತ್ತಾಗತ್ತೆ. ಎಲ್ಲರೂ ಕೂಡ ಎಲೆಕ್ಷನ್ಗೆ ಅಂತ ಹೋಗ್ತಿದ್ರೆ ಈ ಕಡೆ ಭದ್ರ ಇರ್ತಕ್ಕಂಥ ಮನೆಗೆ ಹೋಗ್ತಾಳೆ ವಿದ್ಯಾ. ಹೋಗಿದ್ದೆ ಬಾಗಿಲು ತೆಗಿರಿ ಅಂತ ಹೇಳಿ ಡೋರ್ ಓಪನ್ ಮಾಡಿಸ್ತಾರೆ. ಏನು ಎಂತು ಅಂತ ಕೇಳಬೇಡಿ, ಇವತ್ತು ನಾವು ಹೋಗಿ ಅನಾಹುತವನ್ನು ತಡಿಲೇಬೇಕು, ಇಲ್ಲಾಂದರೆ ಖಂಡಿತ ಮಾವಯ್ಯನ ಎಲೆಕ್ಷನ್ಗೆ ತೊಂದರೆ ಆಗಿಬಿಡುತ್ತೆ ಅಂತ ವಿದ್ಯಾ ಹೇಳಿ ಗಂಡನ ಬೈಕ್ ಹತ್ಕೊಂಡು ಅಲ್ಲಿಂದ ಹೋಗ್ತಿದ್ದಾಳೆ. ತದನಂತರ ಅಲ್ಲಿ ಈ ಡಿಕ್ಕಿಯಲ್ಲಿ ದುಡ್ಡಿರೋ ವಿಷಯ ಗೊತ್ತಾಗುತ್ತೆ. ಈ ಕಡೆ ಭದ್ರ ಹೋಗ್ತಿರೋ ಗಾಡಿಯನ್ನು ಮಧ್ಯದಲ್ಲೇ ನಿಲ್ಲಿಸ್ತಾನೆ. ಇನ್ನೇನು ಡಿಕ್ಕಿ ಹತ್ರ ಹೋಗಬೇಕು, ಅಷ್ಟರಲ್ಲಿ ಪೊಲೀಸ್ ಅವ್ರ ಜೊತೆ ಎಲೆಕ್ಷನ್ ಆಫೀಸರ್ ಎಂಟ್ರಿ ಕೊಟ್ಟಿದ್ದಾರೆ. ಅದರ ನಡುವೆ ಆಲ್ರೆಡಿ ಇಲ್ಲಿ ಭದ್ರ ದುಡ್ಡು ಎತ್ಕೊಂಡು ಓಡೇ ಬಿಡ್ತಾರೆ. ಈ ಕಡೆ ಶಿವರಾಮೇಗೌಡರು ಭದ್ರ ಭದ್ರ ಅಂತ ಕರೀತಿದ್ದಾರೆ, ಬಟ್ ನಿಲ್ಲೋದೇ ಇಲ್ಲ. ಅಷ್ಟರಲ್ಲಿ ಆ ಎಲೆಕ್ಷನ್ ಆಫೀಸರ್ ನಾವು ಹಿಂದೆ ನೋಡಬೇಕು ಅಂತ ಹೇಳ್ತಾರೆ. ನೋಡೋಕೆ ಹೋದರೆ ಬಟ್ ಅಲ್ಲಿ ಏನೂ ಇರೋದಿಲ್ಲ. ಶಿವರಾಮೇಗೌಡರು ಯಾರು ಈ ರೀತಿ ಕುತಂತ್ರ ಮಾಡಿರೋದು ಅಂತ ಅನ್ಕೋತಿದ್ರೆ ಅಲ್ಲಿ ಭದ್ರ ನಮ್ಮಪ್ಪ ಹಿಂಗೇನೂ ಆಗಬಾರ್ದು ಅನ್ಕೋತಿದ್ದಾಗೆ ಹಾವು ಬಂದು ಭದ್ರನನ್ನು ಕಡಿದು ಬಿಡುತ್ತೆ. ಅದು ಕೂಡ ಭದ್ರನ್ ಲೆಕ್ಕ ಇಲ್ಲ, ಜಸ್ಟ್ ಅಪ್ಪ ಗೆಲ್ಲಬೇಕು, ಅಪ್ಪಂಗೆ ಒಳ್ಳೇದಾಗಬೇಕು ಅನ್ನೋದಷ್ಟೇ ಭದ್ರ ಯೋಚನೆ ಮಾಡ್ತಿದ್ದಾರೆ. ಕೊನೆಗೂ ಪ್ರಾಣವನ್ನೇ ಪಣಕ್ಕಿಟ್ಟಂತಹ ಭದ್ರ ಅಪ್ಪನನ್ನೇನು ಎಲೆಕ್ಷನಲ್ಲಿ ಗೆಲ್ಲಿಸ್ತಾರೆ. ಬಟ್ ಆ ಭದ್ರನ ಪ್ರಾಣಕ್ಕೆ ಆಪತ್ತಾಗಿದೆ. ಭದ್ರ ಸೀರಿಯಸ್ ಆಗಿದ್ದಾರೆ. ಹಾಗಾದರೆ ಇಲ್ಲಿ ಭದ್ರನನ್ನು ಕಾಪಾಡ್ಕೋತಾಳೆ ವಿದ್ಯಾ. ಏನಾಯಿತು, ಏನು ಕತೆ, ಏನಾಗತ್ತೆ ಮುಂದೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.